ನೀವು ಟ್ರೋಲ್ಗಳು ನೋಡ್ತೀರಾ? ಆ ವೈರಲ್ ಬಗ್ಗೆ ಏನ್ ಹೇಳ್ತೀರಾ? ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ, ನೋಡ್ತೀರಾ? ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಬರೀ ಅದೇ ಕಾಣುತ್ತೆ.
ಒಂದ್ ಥರದ್ರಲ್ಲಿ ನಾನು ಅವರಿಗೆಲ್ಲ thanks ಹೇಳೋಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿಯೊಂದು ಮೀಡಿಯಂ ಕೂಡ ಆ, ಪ್ರತಿಯೊಬ್ಬರನ್ನ ರೀಚ್ ಮಾಡೋಕೆನೆ ಪ್ರಯತ್ನ ಪಡ್ತಾ ಇರೋದು. ಯಾರು ಯಾರನ್ನು ಕಾಲ್ ಎಳಿಯೋಕ್ಕಾಗ್ಲಿ ಅಥವಾ ತಮಾಷೆ ಮಾಡೋಕ್ಕಾಗ್ಲಿ ಮಾಡ್ತಾ ಇಲ್ಲ. ಎಲ್ಲರೂ ಕೂಡ ಖುಷಿ ಆಗೋದೇನಂದ್ರೆ ನಾವೆಲ್ಲರೂ ಒಂದು ಅನ್ನೋ ತರ ಅನ್ಕೊಂಡು ಒಂದ್ ಪ್ರಾಜೆಕ್ಟ್ಗೆ ಹೆಲ್ಪ್ ಆಗ್ಲಿ ಅನ್ನೋ ಥರದ್ರಲ್ಲೇ ಈ troll pages ಆಗಿರ್ಬೋದು, ಎಲ್ಲರೂ ನಮ್ಮ ಬ್ರೋಸ್, ನಮ್ಮ ಬ್ರದರ್ಸು ನಮ್ಗೆ ತುಂಬಾ ಹೆಲ್ಪ್ ಮಾಡ್ತಾ ಇದಾರೆ. ಇದರಿಂದ ತುಂಬಾ ಜನರಿಗೆ ರೀಚ್ ಆಗ್ತಾ ಇದೆ.
ಹೌದು ಹೌದು.
ಸೊ ಹಂಗಾಗಿ thanks ಹೇಳೋಕ್ ಇಷ್ಟಪಡ್ತೀನಿ. ಪ್ರತಿಯೊಂದು ಮೀಡಿಯಂ ಕೂಡ, ನಿಮ್ಮ ಡಿಜಿಟಲ್ ಇದು ಯೂಟ್ಯೂಬ್ ಆಗಿರ್ಬೋದು, ಮತ್ತೊಂದು ಚಾನೆಲ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಒಂದು ಪ್ರಾಡಕ್ಟ್ನ, ಒಂದು ಪ್ರಾಜೆಕ್ಟ್ನ ಜನರಿಗೆ ತಲುಪಿಸೋದ್ರಲ್ಲಿ ತುಂಬಾನೇ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಇದೇ ತರ ಒಳ್ಳೆ ಕೆಲಸನ ನೀವೆಲ್ಲ ಮಾ- ಮಾಡ್ತಾ ಇರಿ ಅಂತ ನಾನು ಹೇಳೋಕ್ ಇಷ್ಟಪಡ್ತೀನಿ.
ಖಂಡಿತ. ಅಂದ್ರೆ ನೀವು ಇತ್ತೀಚೆಗೆ.